ಭಾರತ್ ಸೇವಕ್ ಸಮಾಜನ 73ನೇ ಸ್ಥಾಪಕ ದಿನಾಚರಣೆ. ಉಪ್ಪಳ ನ್ಯೂ ಭಾರತ್ ಸಂಸ್ಥೆಗೆ ಅತ್ಯುತ್ತಮ ಸೇವಾ ಪ್ರಶಸ್ತಿ. ಭಾರತ್ ಸೇವಕ್ ಸಮಾಜನ 73ನೇ ಸ್ಥಾಪಕ ದಿನಾಚರಣೆಯು ತಿರುವನಂತಪುರದ ಟಾಗೂರ್ ಸಭಾಂಗಣದಲ್ಲಿ ಇತ್ತೀಚೆಗೆ ನಡೆಯಿತು. ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಧಾನ್ಯತೆಯನ್ನು ನೀಡಿ ಅತ್ಯುತ್ತಮ ಶಿಕ್ಷಣ ನೀಡುತ್ತಿರುವ ಉಪ್ಪಳದ ನ್ಯೂ ಭಾರತ್ ಸಂಸ್ಥೆಗೆ ಅತ್ಯುತ್ತಮ ಸೇವಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸಂಸ್ಥೆಯ ಪ್ರಾಂಶುಪಾಲ ರಘುಕುಮಾರ್ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ನಿರಂತರ 3 ವರ್ಷಗಳಿಂದ ಸಂಸ್ಥೆಯು ಈ ಪ್ರಶಸ್ತಿಯನ್ನು ಪಡೆಯುತ್ತಿದೆ. ಸಮಾರಂಭವನ್ನು ಪದ್ಮವಿಭೂಷಣ ಅಡೂರು ಗೋಪಾಲಕೃಷ್ಣನ್ ಉದ್ಘಾಟಿಸಿದರು. ಭಾರತ್ ಸೇವಾ ಸಮಾಜನ ರಾಷ್ಟ್ರೀಯ ಕಾರ್ಯದರ್ಶಿ BS Balachandran ಅಧ್ಯಕ್ಷತೆ ವಹಿಸಿದ್ದರು. ಕೇಂದ್ರದ ಮಾಜಿ ಸಚಿವ ವಿ ಮುರಳೀಧರನ್, ರಾಜ್ಯ ಸಚಿವರಾದ MM ಹಸನ್, ಮಾಜಿ ವಿಧಾನಸಭಾ ಅಧ್ಯಕ್ಷ M Vijayakumar, Ramesh Elamon Namboodiri ಮುಂತಾದವರು ಕಾರ್ಯಕ್ರಮಕ್ಕೆ ಶುಭಾಶಯಗೈದರು. ಭಾರತ್ ಸೇವಕ್ ಸಮಾಜನ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಜಯಶ್ರೀಕುಮಾರಿ ಸ್ವಾಗತಿಸಿ ಮಂಜು ಶ್ರೀಕಂಠನ್ ವಂದಿಸಿದರು. ದೇಶಾದ್ಯಂತ ಸುಮಾರು 15,000 ಸಂಸ್ಥೆಗಳನ್ನು ಹೊಂದಿರುವ BSS ಅತ್ಯುತ್ತಮ ಶಿಕ್ಷಣ ನೀಡುವ ಸುಮಾರು 160 ಸಂಸ್ಥೆಗಳಿಗೆ ಉತ್ತಮ ಸೇವಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. 1952ರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಭಾರತ್ ಸೇವಕ್ ಸಮಾಜವನ್ನು ಸಂಸತ್ತಿನಲ್ಲಿ ವಿಶೇಷ ಕಾಯ್ದೆಯ ಮೂಲಕ ಆರಂಭಿಸಿದರು. ನಿರುದ್ಯೋಗ ನಿವಾರಣೆ, ಸ್ವಾವಲಂಬಿ ಜೀವನ, ಅತ್ಯುತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಭಾರತ್ ಸೇವಕ್ ಸಮಾಜವನ್ನು ಆರಂಭಿಸಲಾಯಿತು.